ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯೋಧ್ಯಾಪತಿ ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ಕಾಶಿ ವಿಶ್ವನಾಥ ಕಿ, ಮಥುರಾ ಶ್ರೀ ಕೃಷ್ಣ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ವಂದೇ ವಂದೇ.
ಈ ದಿನ karnataka ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯ ಪದಾಧಿಕಾರಿಗಳು ಸೇರಿದಂತೆ ಪ್ರಮುಖ ಮುಖಂಡರ ಉಪಸ್ಥಿತಿಯಲ್ಲಿ ಮೂವತ್ತೊಂಬತ್ತು ಸಂಘಟನಾತ್ಮಕ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ನಿಯುಕ್ತಿಯ ನಂತರ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿ ಅವ್ರಿಗೆ ಮುಂಬರುವಂಥ ಸವಾಲುಗಳ ಬಗ್ಗೆ, ಸಂಘಟನಾತ್ಮಕ ಚಟುವಟಿಕೆಗಳ ಬಗ್ಗೆ ಯಾವ ರೀತಿಯಾಗಿ ಪಕ್ಷದ ಸಂಘಟನೆ ಆಗಬೇಕು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಚರ್ಚೆಯನ್ನ ಮಾಡಿ ರಾಜ್ಯಾಧ್ಯಕ್ಷರು ನಿರ್ದೇಶನವನ್ನು ಕೊಟ್ಟಿದ್ದಾರೆ. ನಮ್ಮ ಅನೇಕ ಸೈದ್ಧಾಂತಿಕ ಚಟುವಟಿಕೆಗಳ ಜೊತೆಯಾಗಿ ರಾಜ್ಯದಲ್ಲಿ ಮುಂಬರುವಂಥ ದಿನಗಳಲ್ಲಿ ನಡೆಯುವಂಥ ಗ್ರಾಮ ಪಂಚಾಯಿತಿ ಚುನಾವಣೆಯಿಂದ ಹಿಡಿದು ಸ್ಥಳೀಯ ಸಂಸ್ಥೆಯ ಚುನಾವಣೆಯನ್ನ ಯಶಸ್ವಿಯಾಗಿ ಎದುರಿಸೋದಕ್ಕೆ ಬೂತ್ ಮಟ್ಟದಿಂದ ಮಂಡಲ ಮತ್ತು ಜಿಲ್ಲಾ ತಂಡದ ಪಾತ್ರ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಸಲಹೆ ಸೂಚನೆಗಳನ್ನ ಕೊಡೋದ್ರ ಮೂಲಕ ಸಂಘಟನೆಗೆ ಚುರುಕನ್ನ ಮುಟ್ಟಿಸೋದ್ರ ಮೂಲಕ ಭಾರತೀಯ ಜನತಾ ಪಾರ್ಟಿ ಯಶಸ್ವಿಯಾಗಿ ಕಳೆದ ಏನು ಈ Congress ಸರ್ಕಾರದ ಎರಡು ವರ್ಷದ ದುರಾಡಳಿತ ಇತ್ತು ಅದನ್ನ ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಏನು ಕಳೆದ ಒಂದು ಒಂದು ಕಾಲು ವರ್ಷದಲ್ಲಿ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಪಕ್ಷವನ್ನ ಯಶಸ್ವಿಯಾಗಿ ವಾಲ್ಮೀಕಿ ಹಗರಣದಿಂದ ಹಿಡಿದು ಹೂಡಾ ಹಗರಣದ ಏನು ಪಾದಯಾತ್ರೆಯಿಂದ ಹಿಡಿದು ಕಳೆದ ತಿಂಗಳು ನಡೆದಂತ ಜನಾಕ್ರೋಶ ಯಾತ್ರೆಯ ಮೂಲಕ ಏನು ಸರ್ಕಾರದ ವೈಫಲ್ಯವನ್ನ ಜನಸಾಮಾನ್ಯರಿಗೆ ಯಶಸ್ವಿಯಾಗಿ ತಲುಪಿಸೋದ್ರ ಮುಖೇನ ಪಕ್ಷವನ್ನ ಬೇರು ಮಟ್ಟದಿಂದ ಸಂಘಟನೆಯನ್ನ ಮಾಡ್ತಿದ್ವಿ. ಅದು ಇನ್ನಷ್ಟು ಹೆಚ್ಚು ವೇಗವನ್ನ ಪಡಿಬೇಕು ಅನ್ನೋದನ್ನ ಅವರು ಆಶೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಕಾರ್ಯೋನ್ಮುಖರಾಗುವಂತ ಮುಂದಿನ ದಿನಗಳಲ್ಲಿ ಜೋಡಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ.
ಇದು ಈ ದಿನ ನಡೆದಂತ ಸಂಘಟನಾತ್ಮಕವಾದಂತ ನಮ್ಮ ಸಭೆಯ ವಿವರಗಳು. ಬೇರೆ ಏನಾದ್ರು ವಿಚಾರಗಳಿದ್ರೆ ಅದನ್ನ ತಿಳಿಸುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಆರ್ ಎಸ್ ಎಸ್ ಹಿರಿಯ ಮುಖಂಡರಾದಂತಹ ಎಲ್ ತಿಪ್ಪೇಸ್ವಾಮಿ ಅವರು ಕೂಡ ಪಾಲ್ಗೊಂಡಿದ್ರು ಸರ್. ಸಂಘಟನಾತ್ಮಕವಾಗಿ, ಸೈದ್ಧಾಂತಿಕವಾಗಿ ಏನ್ ಸೂಚನೆ ಅಂತ? ಬಹಳ ಅಪರೂಪ ಸಾಮಾನ್ಯವಾಗಿ ಆರ್ ಎಸ್ ಎಸ್ ಮುಖಂಡರು ಬರೋದು. ಅವ್ರು ಇವತ್ತು
ಪರಿವಾರದ ಎಲ್ಲ ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಪಕ್ಷದ ಕಾರ್ಯಕರ್ತರು ಸಮಾಜಕ್ಕೆ ಒಳಿತನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ಹಿರಿಯರು ಮಾರ್ಗದರ್ಶನ ಕೊಡ್ತಾರೆ. ಅದರಲ್ಲಿ ಇವತ್ತು ಹಿರಿಯರು ಕೂಡ ಮಾರ್ಗದರ್ಶನ ಕೊಟ್ಟಿರ್ತಾರೆ. ಅದರಲ್ಲಿ ಯಾವುದೂ ವಿಶೇಷತೆ ಇಲ್ಲ.
ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಯಾಕೆ ಬಂದಿಲ್ಲ ಈ ಸಭೆಗೆ?
ಆರ್ ಅಶೋಕ್ ಅವರ ಕ್ಷೇತ್ರದಲ್ಲಿ ಬೂತ್ ಅಧ್ಯಕ್ಷರ ಒಂದು ಅಕಾಲಿಕ ಮರಣ ಆಗುತ್ತೆ ಅಂತೇಳಿ ಹೇಳಿ ತಿಳಿದು ಬಂತು. ಅವರು ಆ ಒಂದು ನಿಟ್ಟಿನಲ್ಲಿ ಅಲ್ಲಿ ಪಾಲ್ಗೊಳ್ಳೋದ ನಿಮಿತ್ತ ಬರೋಕ್ಕಾಗಲ್ಲ ಅನ್ನೋದನ್ನ ರಾಜ್ಯಾಧ್ಯಕ್ಷರೊಟ್ಟಿಗೆ ಚರ್ಚೆ ಮಾಡಿ ತಿಳಿಸುವಂತ ಕೆಲಸವನ್ನು ಮಾಡಿದ್ರು.
ಟಾಸ್ಕ್ ಏನಾದ್ರು ಕೊಟ್ಟಿದ್ದೀರಾ ಸರ್ ಜಿಲ್ಲಾಧ್ಯಕ್ಷರಿಗೆ?
ಸಂಘಟನಾತ್ಮಕವಾಗಿ ನಾಲ್ಕು ಗೋಡೆ ಮಧ್ಯೆ ನಡೆಯುವಂತ ಟಾಸ್ಕ್ಗಳನ್ನ ಕಾರ್ಯಗತ ಮಾಡುವಂತ ಕೆಲಸವನ್ನು ಅವ್ರು ಮಾಡ್ತಾರೆ. ಅದು ಯಾವುದು ಕೂಡ ಮೈಕ್ ಮುಂದೆ ಹೇಳೋಂಥ ಚಟುವಟಿಕೆಗಳಲ್ಲ. ಗ್ರೌಂಡಲ್ಲಿ ಮಾಡಿ ಜನಸಾಮಾನ್ಯರ ನಡುವೆ ಇದ್ದು ಮಾಡೋಂಥ ಕೆಲಸ. ಖಂಡಿತವಾಗ್ಲೂ ಅನೇಕ ಟಾಸ್ಕ್ಗಳನ್ನ ರಾಜ್ಯಾಧ್ಯಕ್ಷರು ಕೊಟ್ಟಿದ್ದಾರೆ. ಅದು ರಿಸಲ್ಟ್ ಆಗಿ ಮುಂದಿನ ಆರು ತಿಂಗಳು ಒಂಬತ್ತು ತಿಂಗಳಲ್ಲಿ ಗ್ರೌಂಡಲ್ಲಿ ನೀವು ಕಾಣ್ಬೋದು.
ಸರ್, ಚುನಾವಣೆಗೆ ಸಂಬಂಧಪಟ್ಟಂತೆ ಸಂಘಟನೆ ಆಗ್ಬೇಕು. ಆ, ಎಲ್ಲಾ ಚುನಾವಣೆಗಳು JDS ಜೊತೆ ಮೈತ್ರಿ ಬಗ್ಗೆ ಕೂಡ ಈಗ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಟಿಕೆಟ್ ತರೋದು ನನಗೆ ಬಿಡಿ, ನೀವು ಪಕ್ಷ ಸಂಘಟನೆ ಮಾಡಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಎಪ್ಪತ್ತರಿಂದ ಎಂಬತ್ತು ಸೀಟ್ ತರ್ತೀನಿ ಅನ್ನೋದು, ಅಂದ್ರೆ BJP ಉಳಿದಂತ ಸೀಟ್ ಅಷ್ಟೇನಾ?
ನೋಡಿ, ಎನ್ ಡಿ ಎ ಮೈತ್ರಿ ಪಕ್ಷದ ಒಬ್ಬ ಪ್ರಭಾವಿ ನಾಯಕರು ಕುಮಾರಸ್ವಾಮಿ ಅವರು. JDS ಪಕ್ಷ ಕೂಡ ಒಂದು ಬಹಳ ಮುಖ್ಯವಾಗಿರುವಂತ ನಮ್ಮ ಅಂಗಪಕ್ಷ, ಎನ್ ಡಿ ಎ ಒಂದು ಅಂಗಪಕ್ಷ ಆಗಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು, ನಮ್ಮ ಗೃಹ ಸಚಿವರು ಮಾತನಾಡ್ತಾರೆ. ನಾವಿಲ್ಲೇನಿದ್ರು BJP ಸಂಘಟನೆ ಬಗ್ಗೆ ಮತ್ತೆ BJP ಯನ್ನ ಯಾವ ರೀತಿಯಾಗಿ ಬೂತ್ ಮಟ್ಟದಲ್ಲಿ ಬಲಗೊಳಿಸಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆ ಆಗುತ್ತೆ. ದೊಡ್ಡ ದೊಡ್ಡ ವಿಚಾರಗಳ ಬಗ್ಗೆ ದೊಡ್ಡವ್ರು ಮಾತನಾಡ್ತಾರೆ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಚರ್ಚೆ ಮಾಡ್ತಾರೆ. ನಾವಿಲ್ಲಿ ಸಂಘಟನಾತ್ಮಕವಾಗಿ ಭಾರತೀಯ ಜನತಾ ಪಾರ್ಟಿ ಯಾವ ರೀತಿಯಾಗಿ ಸ್ವಂತ ಬಲದ ಮೇಲೆ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಪಾರ್ಲಿಮೆಂಟ್ ತನಕ ಇಪ್ಪತ್ತೆಂಟು ಕ್ಷೇತ್ರವನ್ನು ಸೇರಿದಂತೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರವೂ ಸೇರಿದಂತೆ ಮೂವತ್ತೊಂದು ಜಿಲ್ಲಾ ಪಂಚಾಯಿತಿ ಸೇರಿದಂತೆ ಎಲ್ಲ ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಯಾವ ರೀತಿಯಾಗಿ ಶಕ್ತಿಯನ್ನು ತುಂಬಬೇಕು ಅನ್ನೋದ್ರ ಬಗ್ಗೆ ಸಂಘಟನಾತ್ಮಕವಾಗಿ ಚರ್ಚೆ ಆಗುತ್ತೆ.
ಅವ್ರು ಹೇಳ್ತಾರೆ ಮೈತ್ರಿ ಬಗ್ಗೆ BJP ನಾಯಕರನ್ನು ಉದ್ದೇಶಿಸಿ ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಆ ಏನೇ ಇದ್ರು ಕೂಡ ದೆಹಲಿನಲ್ಲೇ ನಿರ್ಣಯ ಆಗುತ್ತೆ, ಇಲ್ಲೇನಾಗೋದಿಲ್ಲ, ಅಂದ್ರೆ ರಾಜ್ಯ ನಾಯಕರ ಪಾತ್ರ ಏನೇನು ಇಲ್ಲ, ಲೆಕ್ಕಕ್ಕಿಲ್ಲ ಅನ್ನೋ ತರ ಮಾತಾಡಿದ್ದಾರೆ ಸರ್. ಅವರ ಮಾತು ಕೇಳಿದ್ರೆ BJP JDS ನಡುವೆ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ ಅನ್ನೋದು ಗೊತ್ತಾಗುತ್ತೆ.
ಅವರ ಅವರ ಮಾತಿಗೆ ನನ್ನ ಸಹಮತ ಇದೆ. ಯಾವುದೂ ಕೂಡ ಇಲ್ಲಿ ಚರ್ಚೆ ಆಗೋದಿಲ್ಲ. ಬೆಂಗಳೂರಲ್ಲಿ BJP ಕಚೇರಿಯಲ್ಲೂ ಆಗೋದಿಲ್ಲ, JDS ಕಚೇರಿಯಲ್ಲೂ ಆಗಲ್ಲ. ರಾಷ್ಟ್ರೀಯ ಅಧ್ಯಕ್ಷರ ನೇತೃತ್ವದಲ್ಲಿ ಅವರ ರಾಷ್ಟ್ರೀಯ ಅಧ್ಯಕ್ಷರು, ಅವರ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರ ಜೊತೆಯಾಗಿ ಚರ್ಚೆಯಾಗಿ ಒಳ್ಳೆ ರೀತಿಯಲ್ಲಾಗುತ್ತೆ. ಯಾವುದೇ ರೀತಿಯ ಮಿಸ್ಕಮ್ಯುನಿಕೇಶನ್ ಇಲ್ಲ. ಮಾಧ್ಯಮ ಸ್ನೇಹಿತರಿಗೆ ಏನಾದ್ರು ಕಮ್ಯುನಿಕೇಶನ್ ಗ್ಯಾಪ್ ಇದ್ರೆ ಆ ಕಮ್ಯುನಿಕೇಶನ್ ಗ್ಯಾಪ್ ಕ್ಲಿಯರ್ ಮಾಡಿ.
ಕೆಲವರು ಅಪಪ್ರಚಾರ ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತಾನೂ ಕೂಡ ಅಂದ್ರು. ಅದು ಯಾರನ್ನು ಉದ್ದೇಶಿಸಿ BJP ಯಲ್ಲಿ ಅಂತ?
ಅದು ಮೋ ಬಹುಶಃ ಮಾಧ್ಯಮದ ಮೇಲೆ ಹೇಳಿರ್ಬೋದು. ಭಾರತೀಯ ಜನತಾ ಪಾರ್ಟಿ ಮತ್ತು JDS ಮಧ್ಯೆ ಯಾವುದೇ ರೀತಿಯ ಆ ರೀತಿಯಾದ ವಿಚಾರಗಳಿಲ್ಲ.
JDS BJP ಮೈತ್ರಿ ಕಂಟಿನ್ಯೂ ಆಗಿ ರಮೇಶ್ ಇವರು ಪ್ರೀತಮ್ ಗೌಡ ಕ್ಷೇತ್ರ ಬಿಟ್ಕೊಡುವಂತ ಸಂದರ್ಭ ರೆಡಿ ಇದ್ದೀರಾ?
ಕ್ಷೇತ್ರವನ್ನ ತೀರ್ಮಾನ ಮಾಡುವಂಥದ್ದು ರಾಷ್ಟ್ರೀಯ ಅಧ್ಯಕ್ಷರು. ಮೂರು ವರ್ಷ ಚುನಾವಣೆ ಇದೆ. ನಾನು ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ. ಎಂ ಎಲ್ ಎ ಇಲ್ಲ ಅಂದ್ರೆ ಎಂ ಪಿ ಆಗ್ತೀನಿ, ಎಂ ಪಿ ಇಲ್ಲ ಅಂತ ಹೇಳಿ ಹೇಳಿದ್ರೆ ಎಂ ಎಲ್ ಸಿ ಆಗುತ್ತೆ, ಎಂ ಎಲ್ ಸಿ ಇಲ್ಲ ಅಂದ್ರೆ ರಾಜ್ಯಸಭಾ ಆಗುತ್ತೆ. ಯಾವುದು ಬರ್ಕೊಂಡ್ ಬಂದಿರಲ್ಲ. ನೀವು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ತಗೊಂಡ್ಬೇಡಿ, ಬೇರೆಯವ್ರಿಗೂ ಟೆನ್ಷನ್ ಕೊಡ್ಬೇಡಿ, ಆರಾಮಾಗಿರಿ. ಬೇರೆ ಏನಾದ್ರು ವಿಚಾರ ಇದೆಯಾ? Thank you, thank you.